ಎಷ್ಟೋ ಬಾರಿ ನಮಗೆ ಇದು ಎಲ್ಲರ ಜೀವನದಲ್ಲಿ ಆಗಿರುವಂತಹ ಅನುಭವಗಳು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದು ಹಲವಾರು ವರ್ಷಗಳಿಂದ ಪರಿಹಾರ ಆಗ್ತಾ ಇಲ್ಲ, ವೈದ್ಯಕೀಯ ಕ್ಷೇತ್ರದಲ್ಲೂ ನನಗೆ ಮೈಕೈ ನೋವು ಅಥವಾ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದ್ದು ಅನಾರೋಗ್ಯ ಉಂಟಾಗ್ತಾ ಇದೆ, ಅದರ ಜೊತೆಗೆ ಗರ್ಭಪಾತಗಳು, ಸಂತಾನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ವಿವಾಹಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಏನೇ ಇರಲಿ ನನ್ನ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆಯೇ ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಕನ್ಸಲ್ಟೇಷನ್ ತೊಗೊಳ್ಳಿ ಅಂತ ಹೇಳ್ತೀನಿ. ಸೊ ಇವತ್ತಿನ ಟಾಪಿಕ್ ಬಂದು ಎಲ್ಲರಿಗ ಅನುಭವ ಆಗಿರುತ್ತೆ, ಇದು ತುಂಬಾ ಆಗಿರುತ್ತೆ, ನನಗೂ ಆಗಿದೆ. ಸೊ ಇದು ಈ ವಿಡಿಯೋ ನೋಡುವಂತಹ ವ್ಯಕ್ತಿಗಳಲ್ಲಿ ಹಲವಾರು ಜನಕ್ಕೂ ಆಗಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಎಷ್ಟೋ ಜನ ನಮ್ಮ ಮನೆಗೆ ಬಂದು ಹೋದ ಮೇಲೆ ಅಥವಾ ನಮ್ಮ ಜೀವನದಲ್ಲಿ ಅಂತಲೇ ಅಂದ್ಕೊಳ್ಳಿ, ಅಥವಾ ನಮ್ಮ ಜೀವನದಲ್ಲಿ ತುಂಬ ಪರಿಚಯ ಆದರು, ತುಂಬ ಮನೆಯಲ್ಲಿ ಎಲ್ಲ ವ್ಯಕ್ತಿಗಳಿಗೂ ಪರಿಚಯ ಇದ್ದರು, ಏನೂ ಇಲ್ಲದೆ ಆ ವ್ಯಕ್ತಿ ಬಂದ ಬಂದು ಹೋದ್ಮೇಲೆ ಅವರು ನಮಗಿಂತ ತುಂಬ ಚೆನ್ನಾಗಾಗಿದ್ದಾರೆ ಅಂತ ಎಷ್ಟೋ ಜನದ ಬಾಯಲ್ಲಿ ಕೇಳಿದ್ದೀನಿ. ಹಾಗೇನೇ ಎಷ್ಟೋ ಜನ ನನ್ನ ಕ್ಲೈಂಟ್ಸು ಹೇಳ್ತಾರೆ, ಮೇಡಮ್ ಅವರು ಬರೋತ್ತಿಗೆ ಅವ್ರ ಹತ್ರ ಏನೂ ಇರಲಿಲ್ಲ ಮೇಡಮ್, ಆದರೆ ನಾವು ಕೊಟ್ಟಿರೋ ನೂರು ಇನ್ನೂರು ಅಥವಾ ನಾವು ಕೊಟ್ಟು ಪರ್ಸಿಗೆ ಹಾಕ್ಕೊಟ್ಟಿರೋ ದುಡ್ಡಾಗಿರ್ಬೋದು, ನಮ್ಮನೆಯಿಂದ ಕೊಟ್ಟಿರೋ ಬಟ್ಟೆಗಳಾಗಿರ್ಬೋದು, ಅಥವಾ ನಾವು ಅವ್ರ ಮನೆಗೆ ಕೊಡ್ತಿದ್ದಂಥ ರೇಷನಿಂದ ಆಗಿರ್ಬೋದು, ಅವರು ಇವತ್ತು ತುಂಬ ಚೆನ್ನಾಗಾಗಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ಅದಕ್ಕೆ ಕಾರಣ ಏನು ಅಂತಂದರೆ, ನಾವು ಕೊಡುವಂತಹ ಸಂದರ್ಭದಲ್ಲಿ ನಮ್ಮ ಎನರ್ಜಿ ಎಕ್ಸ್ಚೇಂಜ್ ಅಂತಲೇ ಹೇಳ್ತೀನಿ. ಸೊ ಇದು ಬಂದು ತುಂಬ ಒಂದು ಡೀಪ್ ಆಗಿರುವಂತಹ ಸಬ್ಜೆಕ್ಟು. ಸೊ ಹಾಗಾಗಿನೇ ನೀವು ಎಷ್ಟೋ ಬಾರಿ ನೀವು ನೋಡ್ಬೋದು, ನಮ್ಮ ನಾವು ಕೊಡುವಂಥದ್ದು ಕೈಯಿಂದನೇ ಕೊಡುವಂಥದ್ದು, ನೋಡೋದನ್ನ ಕಣ್ಣಿಂದ ನಾವು ನೋಡ್ತೀವಿ, ಆದರೆ ಕೊಡಬೇಕಾದ್ರೆ ಕೈಯಿಂದನೇ ಕೊಡೋದು, ತಗೋಬೇಕಾದ್ರೂ ಕೈಯಿಂದನೇ ತಗೊಳ್ಳೋದು. ಯಾಕೆಂದರೆ ನೋಡಿ, ಒಂದು ಚೆಕ್ ಸೈನ್ ಮಾಡಬೇಕಾದ್ರೂ ನಮಗೆ ಕೈಯೇ ಬೇಕು, ಅದರ ಜೊತೆಗೆ ಒಂದು ತರಕಾರಿ ತರಬೇಕು, ಒಂದು ಇದು ಬೇಕು ಅಂದಾಗ ಕೈ ಬೇಕು, ಅಲ್ಲಿ ಹಣ ಕೊಡೋಕ್ಕೂ ಅಥವಾ ಒಂದು ಫೋನ್ಪೇ ಮಾಡೋಕ್ಕೂ ನಮಗೆ ಕೈ ಬೇಕು. ಸೊ ಇಂತಹ ಒಂದು ಕೈಯಿಂದ ಕೊಟ್ಟಂತಹ ಸಂದರ್ಭದಲ್ಲಿ ನಮಗೆ ನಮ್ಮಲ್ಲಿರುವಂತಹ ಸಕಾರಾತ್ಮಕವಾದಂತಹ ಅಥವಾ ಒಂದು ದೈವಿಕವಾದಂತಹ ಎನರ್ಜೀಸ್ ಅಂತ ಏನಿರುತ್ತೆ ಅದು ಖಂಡಿತವಾಗ್ಲೂ ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಈ ಥರ ಘಟನೆಗಳು ನಿಮ್ಮ ಜೀವನದಲ್ಲಿ ಉಂಟಾಗುತ್ತೆ ಅಂತ ಹೇಳ್ತೀನಿ. ನೀವು ನೋಡ್ಬೋದು ಎಕ್ಸಾಂಪಲ್ಸಿಗೆ, ಯಾಕೆ ಎಷ್ಟೋ ಒಂದು ಆಧ್ಯಾತ್ಮಿಕ ಗುರುಗಳಾಗಿರ್ಬೋದು, ಒಂದು ಸಾಧಕರುಗಳಾಗಿರ್ಬೋದು, ಒಬ್ಬರ ಕೈಯನ್ನು ಅವರಿಗೆ ಅಂತಂದರೆ ಶೇಕ್ ಹ್ಯಾಂಡ್ ಮಾಡೋವಂಥದ್ದಾಗಲಿ, ತುಂಬ ತಬ್ಕೊಳ್ಳೋ ಅಂಥದ್ದಾಗಲಿ ಅವೆಲ್ಲ ಮಾಡಲ್ಲ. ಕಾರಣ ಏನು ಅಂತಂದರೆ ಅವರಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಅಂದರೆ ಎಲ್ರಿಗೂ ಅವರಿಗೆ ಗೊತ್ತಿರುತ್ತೆ, ಯಾಕೆ ಏನು ಅಂತ ಹೇಳ್ಬಿಟ್ಟು. ಆದರೆ ಸಾಮಾನ್ಯವಾಗಿ ನಾವೇನು ಅನ್ಕೊಂಡ್ಬಿಡ್ತೀವಿ, ಅವರು ತುಂಬ ಸ್ಟ್ರಿಕ್ಟಪ್ಪ, ತುಂಬ ರಿಸರ್ವ್ ಆಗಿರ್ತಾರೆ, ಅವರು ಅವ್ರನ್ನ ದೂರದಿಂದನೇ ಮಾತಾಡಿಸ್ತಾರೆ, ಅವ್ರನ್ನ ಯಾರ ಹತ್ರನೂ ಬಿಟ್ಕೊಳ್ಳಲ್ಲ ಅಂತಂತ. ನೀವು ನೋಡ್ಬೋದು, ನಮ್ಮ ದೇವಸ್ಥಾನದ ಒಂದು ಗರ್ಭಗುಡಿಯೊಳಗಡೆಗೆ ಅರ್ಚಕರು ಮಾತ್ರ ಹೋಗಿ ಒಂದು ಪೂಜೆಯನ್ನು ಮಾಡಿ ಬರ್ತಾರೆ. ಕಾರಣ ಏನು ಅಂದರೆ, ಲಕ್ಷಾಂತರ ವರ್ಷಗಳಿಂದ ಆ ಗರ್ಭಗುಡಿ ಆಗಿದೆ, ಅದಕ್ಕೆ ಅದರದೇ ಆದಂತಹ ರೀತಿ ನೀತಿಯಲ್ಲಿ ಜಪ ತಪಗಳನ್ನು ಮಾಡಿ ಒಂದು ಎನರ್ಜಿಯನ್ನು ಫಿಲ್ ಮಾಡಿರ್ತಾರೆ. ಹಾಗೇನೇ ಎಷ್ಟೋ ಒಂದು ಆಧ್ಯಾತ್ಮಿಕ ಸಾಧಕರುಗಳಾಗಿರ್ಬೋದು, ಆಧ್ಯಾತ್ಮದ ಗುರುಗಳಾಗಿರ್ಬೋದು, ಅವರೆಲ್ಲರೂ ಸಮೇತ ಹಾಗೇನೆ ಒಂದು ಸಾಧನೆಯನ್ನು ಮಾಡಿ ಇರೋದ್ರಿಂದ ಎಲ್ಲರನ್ನು ಅವರು ಒಂದು ಏನು ಮುಟ್ಕೊಳ್ಳೋದಿಲ್ಲ. ಯಾಕೆಂದರೆ ಆ ಸಾಧನೆ ಅಥವಾ ಆ ಎನರ್ಜಿ ಅಂತ ಏನಿರುತ್ತೆ ಅದು ಕೇಂದ್ರೀಕೃತವಾಗಿರುತ್ತೆ. ಅದಕ್ಕೆ ಕೆಲವ್ರನ್ನ ನೀವು ನೋಡ್ಬೋದು, ಎಲ್ಲರ ಮನೆಯಲ್ಲಿ ಊಟ ಮಾಡಲ್ಲ, ಎಲ್ಲರ ಸಾವಿಗೆ ಹೋಗಲ್ಲ, ಅಥವಾ ಹೊರಗಡೆ ಆದಷ್ಟು ತೊಂಬತ್ತು ಭಾಗದಷ್ಟು ಪರ್ಸೆಂಟ್ ತೊಂಬತ್ತು ಭಾಗದಷ್ಟು ಅವರು ಹೊರಗಡೆ ಚಲನವಲನಗಳಿಗೆ ಹೋದ್ರೂ ಅಥವಾ ಏನೇ ಕಾರ್ಯದ ನಿಮಿತ್ತವಾಗಿ ಹೋದ್ರೂ ಯಾವುದೇ ರೀತಿಯ ಆಹಾರಗಳ ಸೇವನೆಯನ್ನು ಸಮೇತ ಮಾಡದೇ ಇಲ್ಲ. ಸೊ ಇಲ್ಲಿ ಬರೀ ಮಡಿ ಅಂತ ಮಾತ್ರ ನಾವು ತಗೊಳಕ್ಕಾಗಲ್ಲ. This is ಅಂದರೆ ಇದು ಒಂದು ಎನರ್ಜಿ ಎಕ್ಸ್ಚೇಂಜ್ ಅಂತಲೇ ಹೇಳ್ತೀವಿ. ಹಾಗಾಗಿ ಅಲ್ಲಿ ಮಡಿ ಮೈಲಿಗೆ ಅಂತ ಅವ್ರಿಗೆ ಏನಾಗುತ್ತೆ ಅಂತಂದರೆ, ಅವರು ಆಧ್ಯಾತ್ಮ ಚಿಂತನೆಯಲ್ಲಿರೋದ್ರಿಂದ ನಮ್ಮ ಲೌಕಿಕ ಬದುಕಿನಲ್ಲಿ ಹಲವಾರು ಕಷ್ಟಗಳಿರುತ್ತೆ. ಏನು ಅಂತಂದರೆ, ಮಕ್ಕಳು ಮದುವೆ ಆಗಿರಲ್ಲ, ಮಕ್ಕಳು ವಿದ್ಯಾಭ್ಯಾಸ ಆಗಿರಲ್ಲ, ಆರೋಗ್ಯದ ಸಮಸ್ಯೆ, ಭೂಮಿ ಸಮಸ್ಯೆ, ಅಥವಾ ನಮ್ಮದು ಕೋರ್ಟು ಕಚೇರಿ, ಈ ಥರ ಅಲೌಕಿಕ ಬದುಕಿನಲ್ಲಿರುವಂತಹ ಒಂದು ಸಮಸ್ಯೆಗಳು ಇರುತ್ತೆ. ಹಾಗಾಗಿ ಅಂತಹ ಒಂದು ಅಲೌಕಿಕ ಬದುಕಿನಲ್ಲಿರುವಂತಹ ಸಮಸ್ಯೆಗಳನ್ನು ನಾವು ನಮ್ಮ ದೇಹದಲ್ಲಿ ಇದ್ದಾಗ, ನಮ್ಮ ದೇಹದಲ್ಲಿ ಹೇಗೆ ಸಪ್ತ ಚಕ್ರಗಳಲ್ಲಿ ಎನರ್ಜಿ ಇದೆಯೋ ಅದೇ ಥರ ಪ್ರತಿಯೊಬ್ಬರ ದೇಹದಲ್ಲಿದೆ. ಅದೇನಾಗುತ್ತೆ, ಅಂತಹ ಒಂದು ನೆಗೆಟಿವ್ ಚ ನೆಗೆಟಿವ್ ಒಂದು ವೈಬ್ರೇಷನ್ಸ್ ಏನಿದೆ ಅದನ್ನು ಅವರು ರಿಸೀವ್ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಎಷ್ಟೋ ಜನ ನೀವು ನೋಡ್ಬೋದು, ಯಾರನ್ನೂ ಜಾಸ್ತಿ ಕೆಲವರಂತೂ ಮಾತಾಡೋದೇ ಕಮ್ಮಿ ಕೆಲವು ಗುರುಗಳನ್ನ ನೀವು ನೋಡಿದ್ರಿ. ಯಾಕಂದರೆ ಎಲ್ಲರ ಕರ್ಮವನ್ನು ನಾವು ಹೊರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಷ್ಟು ಪ್ರಶ್ನೆ ಬೇಕೋ ಅಷ್ಟೇ ಅವರು ದೂರದಿಂದನೇ ಮಾತಾಡಿ ನಮಸ್ಕಾರ ಮಾಡಿ ಕಳಿಸುವಂಥದ್ದು ಇದೆ. ಹಾಗಾಗಿ ಎಷ್ಟೋ ಜನ ಆಧ್ಯಾತ್ಮಿಕ ಸಾಧಕರು, ಕೆಲವು ಮಠಾಧೀಶರುಗಳಾಗಿರ್ಬೋದು, ಅಥವಾ ಯಾಕಂದರೆ ಅವ್ರಿಗೆ ಅವರದೇ ಆದಂಥ ಸ್ಥಾನಮಾನಕ್ಕಿಂತ ಅಲೌಕಿಕ ಬದುಕಿಗಿಂತ ಪರಮಾತ್ಮನಲ್ಲಿ ಅವರು ಹೆಚ್ಚಿನ ಪ್ರೀತಿಯನ್ನು ಹೊಂದಿರ್ತಾರೆ. ಹಾಗಾಗಿ ಇದು ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ಇವರಲ್ಲಿ ಒಂದು ನೆಗೆಟಿವ್ ಥಾಟ್ಸು ಅಥವಾ ನೆಗೆಟಿವ್ ಎನರ್ಜಿಯ ಒಂದು ಇಂಪ್ಯಾಕ್ಟ್ ಆಗಬಾರ್ದು ಅಂತಲೇ ಇಲ್ಲಿ ಮೂಲ ಉದ್ದೇಶ ಆಗಿರುತ್ತೆ. ಹಾಗಾಗಿ ನಾವು ಯಾವುದೇ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಮಾಡುವಂತಹ ಪೂಜೆಯನ್ನು ನಾವು ಕೈಯಿಂದನೇ ಮಾಡುವಂಥದ್ದು, ಅಥವಾ ಒಂದು ಫಲಗಳನ್ನು ಕೇಳುವಂಥದ್ದು ದೇವರಿಂದನೇ ಫಲವನ್ನು ಕೇಳುವಂಥದ್ದು. ಹಾಗಾಗಿ ಈ ಕೈ ಅಥವಾ ಈ ಕೈಗಳಲ್ಲಿ ನಮಗೆ ಅಗಾಧವಾದಂತಹ ಒಂದು ಶಕ್ತಿ ಇದೆ. ಯಾಕೆಂದರೆ ನೀವು ನೋಡ್ಬೋದು, ಒಂದು ಅಡುಗೆ ಮಾಡಬೇಕಾದ್ರೆ ಕೈ ಬೇಕು. ಅದೇ ಕೈಯಿಂದಲೇ ನಾವು ಮಕ್ಕಳು, ನಮ್ಮ ಗಂಡ ಹೆಂಡತಿ ಮಕ್ಕಳಿಗೆ ಏನು ಅನ್ನ ಆಹಾರಗಳನ್ನು ಬಡಿಸಿ ಆನಂತರ ನಾವು ಹೇಗೆ ಸೇವನೆ ಮಾಡ್ತೀವೋ, ಆದರೆ ತಿಂದಂತಹ ಅನ್ನ ನಮಗೆ ಯಾವ ರೀತಿ ಆ ದೇಹದ ಒಳಗಡೆ ಹೋಗುತ್ತೆ, ಪ್ರಾಣಶಕ್ತಿಯ ಜೊತೆಗೆ ನಮಗೆ ಒಂದು ಎನರ್ಜಿಯಾಗಿ ನಮ್ಮ ಜೀರ್ಣಾಂಗಕ್ಕೆ ಹೋಗಿ ರಕ್ತದ ಮುಖಾಂತರ ಸಂಚಾರ ಆಗುತ್ತೆ ಅಂದರೆ ನೀವು ಬರೀ ಲೆಕ್ಕ ಮಾಡಿ. ಹಾಗಾದರೆ ಒಬ್ಬ ಮನುಷ್ಯನಲ್ಲಿ ಇರುವಂಥ ಒಂದು ನೆಗೆಟಿವ್ ವೈಬ್ರೇಷನ್ಸ್ ಆಗಿರ್ಬೋದು, ಒಂದು ಪಾಸಿಟಿವ್ ವೈಬ್ರೇಷನ್ಸು ಸಮೇತ ಅದು ಅದೇ ರೀತಿ ಉಂಟಾಗುತ್ತೆ ಅಂತ. ಹಾಗಾಗಿ ಕೈಯ ಮುಖಾಂತರ ಕೆಲವ್ರಿಗೆ ನೀವು ನೋಡ್ಬೋದು, ಹೇಳ್ತಾರೆ, ಕೆಲವ್ರು ಹೇಳ್ತಾರೆ, ಮೇಡಮ್ ನೀವು ಕೊಟ್ಟಿರೋದು ಇವತ್ತು ಅಂಗಡೀಲಿ ಒಂದು ನನಗೆ ಇದಾಗಿರಲಿಲ್ಲ, ಬಟ್ಟೆ ಹೋಗಿರಲಿಲ್ಲ, ನೀವು ಬಂದಮೇಲೆ ಇದು ಚೆನ್ನಾಗಾಯಿತು. ಯಾಕಂದರೆ ಕೆಲವ್ರನ್ನ ನೀವು ನೋಡ್ಬೋದು, ಕೆಲವರೊಂದು ಅಂಗಡಿಗೆ ಹೋದ್ಮೇಲೆ ಸಖತ್ತಾಗಿ ಬಿಸ್ನೆಸ್ ನಡೆಯುತ್ತೆ, ಕೆಲವರು ಖಾಲಿ ಇರುತ್ತೆ, ಇವರು ಹೋದ್ಮೇಲೆ ಚೆನ್ನಾಗಾಗುತ್ತೆ. ಇನ್ನು ಕೆಲವ್ರನ್ನ ನೀವು ನೋಡಬೇಕು, ಅವರು ಹೋದ ಮೇಲೆ ಇರೋ ಜನಗಳೆಲ್ಲ ಹೋಗುತ್ತೆ. ಯಾಕಂದರೆ ಅಲ್ಲಿ ನೆಗೆ ಅಂದರೆ ಎನರ್ಜಿ ಒಂದು ಎಕ್ಸ್ಚೇಂಜ್ ಆಗುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಎಷ್ಟೋ ಜನ ನೀವು ನೋಡ್ಬೋದು, ಅಂದರೆ ತುಂಬ ಚೆನ್ನಾಗಿದ್ದವರು ದರಿದ್ರತನ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇದನ್ನು ನಾವು ಕೆಲವರ ನೋಡಿಕೊಂಡಾಗ ನಾವು ಕೆಲವರು ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಈ ಥರ ಈ ಥರ ಮಾಡ್ಕೋತಾರೆ. ಆ ಥರ ಮಾಡ್ಕೋಬಾರ್ದು. ಯಾಕೆ ಅಂತಂದರೆ ವಯಸ್ಸಲ್ಲಿ ನೀವು ಚಿಕ್ಕವರೇ ಆಗಲಿ ದೊಡ್ಡವರೇ ಆಗಿದ್ರೂ ಎಲ್ಲರ ಜಪ ತಪಗಳು ಈ ಕಾಲದಲ್ಲಿ ಯಾರೂ ಮಾಡಲ್ಲ. ಜಪನೂ ಇಲ್ಲ, ಮಂತ್ರನೂ ಇಲ್ಲ, ಅನುಷ್ಠಾನನೂ ಇಲ್ಲ, ಏನೂ ಇಲ್ಲ. ಅಂಥವರ ಒಂದು ಕೈಕಾಲುಗಳನ್ನು ಹಿಡಿದು ನಮಸ್ಕಾರ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ನಕಾರಾತ್ಮಕವಾದಂಥ ವೈಬ್ರೇಷನ್ಸೇ ಸಿಗುತ್ತೆ. ಇನ್ನೂ ಬೇಕಾದರೆ ನೀವು ಚಿಕ್ಕವರಾಗಿದ್ರೂ ಅವರು ಒಂದು ಅನುಷ್ಠಾನದಲ್ಲಿದ್ದು ಒಂದು ಏನು ಪೂಜೆ ಪುರಸ್ಕಾರ ಮಂತ್ರಗಳ ಪಠನೆ ಎಲ್ಲ ಮಾಡ್ತಾ ಇದ್ದವ್ರನ್ನು ಸಮೇತ ನೀವು ನಮಸ್ಕಾರ ಮಾಡಿದರೆ ಪರವಾಗಿಲ್ಲ. ಆದರೆ ಇಲ್ಲಿ ಕೇಳ್ಬೋದು, ಮೇಡಮ್ ನಾವು ನಾವು ಗಂಡ ಹೆಂಡ್ತಿರು ನಮ್ಮ ಮಕ್ಕಳು ಅವ್ರನ್ನ ಮುಟ್ಟಬಾರ್ದಂತ. ಯಾಕಂದರೆ ನಾವು ಗಂಡ ಹೆಂಡತಿ ಮಕ್ಕಳು ಅಂದಾಗ ಅದೇ ಒಂದು ನಮ್ಮ ಭಗವಂತನ ಕೊಟ್ಟಂತಹ ಒಂದು ಎನರ್ಜಿ. ಅಲ್ಲಿ ಗಂಡ ಹೆಂಡ್ತಿನ ಅಥವಾ ಮಕ್ಕಳನ್ನ ಮುಟ್ಟಿ ನಾವು ಮಾತಾಡೋದ್ರಿಂದ ಯಾವುದೇ ಸಮಸ್ಯೆಗಳಿಲ್ಲ. ಈಗ ಹೊರಗಡೆಯ ಜನ ಅಥವಾ ಹೊರಗಡೆಯವರು ಅಂತ ಬಂದಂತಹ ಸಂದರ್ಭದಲ್ಲಿ ನಾವು ಅದನ್ನು ಸ ಪ್ರಜ್ಞಾಪೂರ್ವಕವಾಗಿ ಆ ವ್ಯಕ್ತಿಯ ಜೊತೆ ನಾವು ಯೋಚನೆಯನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಎಷ್ಟೋ ಜನ ತಾಂತ್ರಿಕರಿರ್ತಾರೆ. ಅಂತಹ ತಾಂತ್ರಿಕರು ಒಂದು ದೈವಿಕವಾದಂತಹ ಅಂಶ ಇರುವಂತಹ ಹೆಣ್ಣನ್ನು ಹುಡುಕಿ ಸೇರುವಂಥದ್ದು ಅಥವಾ ಅವರಲ್ಲಿ ಇರುವಂತಹ ಶಕ್ತಿಯನ್ನು ತಗೊಳ್ಳುವಂಥದ್ದು, ಅವರನ್ನು ವಶೀಕರಣ ಮಾಡುವಂಥದ್ದು ಇವೆಲ್ಲ ಇದೆ. ಇದನ್ನು ಹೇಳ್ತಾ ಹೋದರೆ ತುಂಬ ವಿಷಯಗಳು ಉಂಟಾಗುತ್ತೆ. ಹಾಗಾಗಿ ಎಷ್ಟೋ ಜನ ಅಂತಹ ವ್ಯಕ್ತಿಯ ಜೀವನದಲ್ಲಿ ಬಂದು ಹೋದಂತಹ ಸಂದರ್ಭದಲ್ಲಿ ಆ ಹೆಣ್ಣು ಹಲವಾರು ನೋವು, ಕಷ್ಟ, ಬಾಧೆಗಳನ್ನು ಅನುಭವಿಸ್ತಾಳೆ. ಯಾಕಂದರೆ ಆ ಹೆಣ್ಣಿಗೆ ಗೊತ್ತೇ ಇರಲ್ಲ ನನ್ನಲ್ಲಿ ಒಂದು ದೈವಿಕವಾದಂತಹ ಶಕ್ತಿ ಇದೆ ಅಥವಾ ನನ್ನ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಗೊತ್ತೇ ಇರಲ್ಲ. ಯಾವಾಗ ಒಬ್ಬ ತಾಂತ್ರಿಕ ಅದನ್ನು ಹಾಗೇನೇ ಎನರ್ಜಿಯನ್ನು ಸಕ್ ಮಾಡ್ಕೋಬೋದು, ಇಲ್ಲವೇ ಅಥವಾ ಲೈಂಗಿಕ ಕ್ರಿಯೆಯ ಮುಖಾಂತರನೂ ಮಾಡ್ಕೋಬೋದು. ಆ ಲೈಂಗಿಕ ಕ್ರಿಯೆಯಲ್ಲಿ ಎರಡು ಥರನೇ ಇದೆ. ಕೆಲವರು ವೀರ್ಯವನ್ನು ಹೊರಗಡೆ ಹಾಕದೆ ಹಾಗೇನೇ, ಅಂದರೆ ವೀರ್ಯವನ್ನು ಹೊರಗಡೆ ಹಾಕದೆ ಲೈಂಗಿಕವನ್ನು ಮಾಡಿದಾಗ ಅದರಲ್ಲಿ ಉಂಟಾಗುವಂತಹ ಫಲಗಳೇ ಬೇರೆ. ಯಾಕಂದರೆ ಅಂತಹ ಎನರ್ಜಿಯನ್ನು ಸಕ್ ಮಾಡ್ಕೊಂಡು ಹೋಗೋದ್ರಿಂದ ಆ ವ್ಯಕ್ತಿಯು ಹೆಸರು ಕೀರ್ತಿಯನ್ನು ಮಾಡ್ತಾನೆ. ಆದರೆ ಆ ಹೆಣ್ಣಿಗೆ ಗೊತ್ತಿಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಅದು ಅವನು ಅವಳಿಗೆ ಮಾಡುವಂತಹ ಮೋಸ, ಜೊತೆಗೆ ಬ್ರಹ್ಮಾಂಡಕ್ಕೆ ಮಾಡುವಂತಹ ಮೋಸ, ಜೊತೆಗೆ ಅವನು ಅವನ ಹೆಂಡತಿಗೆ ಮಾಡುವಂತಹ ಮೋಸ ಅಂತ ಹೇಳ್ತೀನಿ. ಇಲ್ಲಿ ಹೆಣ್ಣಿಗೆ ಗೊತ್ತಿಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಇವಳಲ್ಲಿ ಇರುವಂತಹ ಶಕ್ತಿ ಕಳ್ಕೋಬೋದು, ಇವಳಲ್ಲಿ ಉಂಟಾದಂತಹ ಏನು ಒಂದು ಹಣ, ವಸ್ತು, ಆಸ್ತಿ ಎಲ್ಲ ಕಡ್ಕೋಬೋದು, ಅದನ್ನೆಲ್ಲವನ್ನು ಪಡ್ಕೋಬೋದು ಅವಳು. ಯಾವ ರೀತಿ ಅಂದರೆ ಮತ್ತೆ ಮಂತ್ರ, ಅನುಷ್ಠಾನ, ದೈವಿಕ ಪೂಜೆಗಳು. ಆದರೆ ಈ ಎಮೋಷನಲ್ಲಿ ನೋವು ಮಾಡಿಬಿಟ್ಟು ಹೋಗಿರ್ತಾರಲ್ಲ, ಆ ಎಮೋಷನಲ್ಲಿ ನೋವು ಮಾಡಿ ಹೋದಂತಹ ಸಂದರ್ಭದಲ್ಲಿ ಆಕೆಯು ಹಾಕುವಂತಹ ಶಾಪ ಖಂಡಿತವಾಗ್ಲೂ ಅವನನ್ನು ಬಾಧಿಸೇ ಬಾಧಿಸುತ್ತೆ. ಯಾಕಂದರೆ ಇದು ಹಲವಾರು ಜನ ಹೇಳಿರೋದನ್ನ, ಯಾಕಂದರೆ ಬಂದಂಥ ಸಂದರ್ಭದಲ್ಲಿ ಕೆಲವರು ಹೇಳಿರ್ತಾರೆ, ಅದನ್ನು ನಾನು ನನ್ನ ಸ್ಟಡೀಸಲ್ಲಿ ನಾನು ಕಂಡಿದ್ದೀನಿ, ಹಾಗಾಗಿ ಹೇಳ್ತಾ ಇರೋದು. ಯಾಕಂದರೆ ಚಿಕ್ಕವರು ಅಂತ ಚಿಕ್ಕವ್ರ ಕಾಲಿಗೆ ನಮಸ್ಕಾರ. ಆದಿ ಶಂಕರಾಚಾರ್ಯರು ಅವರಿಗಿಂತ ಬೇಕಾ? ಯಾಕಂದರೆ ಅವರು ವಯಸ್ಸಿನಲ್ಲಿ ಚಿಕ್ಕವರಾಗಿರ್ಬೋದು, ಆದರೆ ಅವರ ವೈಬ್ರೇಷನ್ಸು ಅಥವಾ ಅವರು ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಗಳು, ಅವರು ಶಿವನ ಅಂಶವೇ ಆಗಿದ್ದು ಆಯಾ ಕಾಲಕ್ಕೆ ನಮಗೆ ಏನು ಭೂಮಂಡಲದಲ್ಲಿ ಪ್ರತಿ ಒಂದು ತೊಡಕುಗಳು ಆದಂತಹ ಸಂದರ್ಭದಲ್ಲಿ ನಮಗೆ ಆ ದೈವಿಕ ಶಕ್ತಿಯಲ್ಲಿ ಪುರುಷರಾಗಿರ್ಬೋದು ಅಥವಾ ಸ್ತ್ರೀಯರಾಗಿರ್ಬೋದು ಮತ್ತೆ ಮತ್ತೆ ಜಗತ್ತಿಗೆ ಬರ್ತಾನೆ ಇರ್ತಾರೆ. ಮತ್ತೆ ಮತ್ತೆ ಈ ಥರ ಎಷ್ಟೋ ಜನ ಮೋಸ ಮಾಡುವಂಥವ್ರು ಇರ್ತಾರೆ. ಆದರೆ ಕೆಲವೊಂದೊಂದು ಸಂದರ್ಭದಲ್ಲಿ ನಮಗೆ ಗೊತ್ತೇ ಆಗಲ್ಲ, ನಾವು ಮೋಸ ಹೋದಂತಹ ಸಂದರ್ಭದಲ್ಲೂ ದಯವಿಟ್ಟು ಬೇಜಾರನ್ನು ಮಾಡಿಕೊಳ್ಳದೆ ಅದನ್ನು ಬಿಟ್ಟಾಕ್ಬಿಡ್ಬೇಕು. ಬಿಟ್ಟಾಕಿ ನಾವು ಮತ್ತೆ ಜಪ ಅನುಷ್ಠಾನಗಳಿಗೆ ಕೂತ್ಕೊಂಡು ಖಂಡಿತವಾಗ್ಲೂ ನಾವು ಮತ್ತೆ ಆ ಎನರ್ಜಿಯನ್ನು ಪಡಿಬೋದು. ಎಷ್ಟೋ ಜನ ಈ ಥರ ನೋವಲ್ಲಿರ್ತಾರೆ. ಸೊ ಹಾಗಾಗಿ ನಾವು ಎಲ್ಲರನ್ನ ಮುಟ್ಟಿ ತಬ್ಬಿ ಅಥವಾ ಶೇಕೆಂಡ್ ಮಾಡಿ ಮಾತಾಡಿಸುವಂತಹ ಅವಶ್ಯಕತೆ ಇಲ್ಲ ಅಂತ ನಾ ಹೇಳ್ತೀನಿ. ಹಾಗಾಗಿ ನಮಗೆ ಎಲ್ಲವೂ, ಯಾಕಂದರೆ ಕೆಲವು ತಂತ್ರ ಪ್ರಯೋಗಗಳಲ್ಲಿದೆ, ಈ ಬೇರೆಯವ್ರನ್ನ ಯಾವ ರೀತಿ ವಶೀಕರಣ ಮಾಡ್ಕೊಳ್ಳುವಂಥದ್ದು, ವಶೀಕರಣ ಮಾಡಿಕೊಂಡು ಅವರನ್ನು ನಮ್ಮಲ್ಲೇ ಇಟ್ಕೊಳ್ಳುವಂಥದ್ದು, ಇವೆಲ್ಲವೂ ಇದೆ. ಆದರೆ ನಾವು ಇನ್ನೊಬ್ಬರನ್ನು ವಶೀಕರಣ ಮಾಡಿ ಮಾಡಿಕೊಂಡು ನಾವು ಮಾಡುವಂತಹ ಅವಶ್ಯಕತೆ ಇಲ್ಲ. ದೈವಿಕವಾದಂತಹ ವಿದ್ಯೆಗಳನ್ನು ಕಲಿತು ನಾವು ನಮ್ಮ ಒಂದು ಏನು ಪೂರ್ವಜರು ಕೊಟ್ಟು ಹೋಗಿರುವಂತಹ ನ್ಯಾಯ ನೀತಿ ಧರ್ಮದಲ್ಲೇ ನಾವು ಮಾಡ್ಕೊಂಡು ಹೋಗಬೇಕು. ಇಲ್ಲದಿದ್ದರೆ ನಮ್ಮ ಮುಂದಿನ ಪೀಳಿಗೆಯು ಸಮೇತ ಇದೇ ಅನುಭವಿಸ್ತದೆ. ಆ ತಾಂತ್ರಿಕರು ಆ ಥರ ಮಾಡಿದರು ಅಂದರೆ ಅವರ ಹೆಂಡತಿ, ಅವ್ರಿಗೂ ಮಕ್ಕಳು, ಇವೆಲ್ಲ ಇರುತ್ತೆ. ಅದನ್ನು ಅವ್ರು ಏನು ಯೋಚನೆ ಮಾಡಲ್ಲ. ಸಮಾಜದಲ್ಲಿ ದುಡ್ಡು ಬೇಕು, ಹೆಸರು ಬೇಕು, ಅಥವಾ ಇನ್ನೊಬ್ಬರನ್ನು ಅವರು ಮೋಹಿಸಬೇಕು, ಈ ಥರ ಎಲ್ಲ ಇದ್ದಾರೆ. ಯಾಕಂದರೆ ಕೆಲವು ತುಂಬ ನಿಗೂಢವಾದ ವಿಚಾರಗಳಿರುತ್ತೆ. ಸೊ ಅದು ಯಾವತ್ತಿದ್ರೂ ಅವರಿಗೆ ಪೆಟ್ಟು ಪೆಟ್ಟೆ ಅಂತಲೇ ಹೇಳ್ತೀನಿ. ಹಾಗೆ ಇಂತಹ ವೀರ್ಯವನ್ನು ಹೊರಗಡೆ ಹಾಕದೇನೆ ಕೆಲವರು ಸಂಭೋಗವನ್ನು ಮಾಡಿ ಅಂತಹ ಶಕ್ತಿಯನ್ನು ಎಳೆದುಕೊಳ್ಳೋರು ಇದ್ದಾರೆ. ಕೆಲವರು ಇನ್ನೂ ವಿಭಿನ್ನವಾದ ರೀತಿಯಲ್ಲೂ ಇದೆಲ್ಲ ತಾಂತ್ರಿಕ ವಿದ್ಯೆಯಲ್ಲಿ ಬರುವಂಥದ್ದು ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ತರಗತಿಯಲ್ಲಿ ಹೇಳ್ಕೊಡುವಂಥದ್ದು ಆಗಲಿ, ಆದರೂ ಸಾಮಾನ್ಯ ಜನಕ್ಕೆ ಗೊತ್ತಿರಬೇಕು. ಯಾಕಂದರೆ ಕೆಲವರು ತುಂಬ ಚೆನ್ನಾಗಿ ಒಳ್ಳೆ ಪೋಸ್ಟಲ್ಲಿ ಇರ್ತಾರೆ, ಹೆಂಗಸರು ಸಡನ್ನಾಗಿ ಫಾಲ್ ಆಗಿಬಿಡ್ತಾರೆ, ಅವ್ರಿಗೆ ಗೊತ್ತೇ ಇರಲ್ಲ. ಯಾರೋ ಈ ಥರ ಮಾಡಿದಂತಹ ಸಂದರ್ಭದಲ್ಲಿ ಇರುವ ಐಶ್ವರ್ಯವಾಗಿರ್ಬೋದು, ಆರೋಗ್ಯವಾಗಿರ್ಬೋದು, ಹಣ ಆಗಿರ್ಬೋದು, ಇವೆಲ್ಲವನ್ನ ಕಳ್ಕೊಳ್ತಾರೆ. ಜೊತೆಗೆ ಅವರ ಕಾರು, ಮನೆ ಅಥವಾ ಅವರ ಗಂಡ, ಮಕ್ಕಳು ಈ ಥರ ಎಲ್ಲ, ಯಾಕಂದರೆ ಅಧೋಪತನಕ್ಕೆ ಇಳಿದಿರ್ತಾರೆ. ಅಂತಹ ಸಂದರ್ಭದಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇರೋರು ಅಂತ ಹೆಣ್ಮಕ್ಳಾಗಿದ್ದರೆ ಖಂಡಿತವಾಗ್ಲೂ ಯೋಚನೆ ಮಾಡಿ. ಹಾಗೆ ಕೆಲವು ಗಂಡಸರು ಸಮೇತ ತುಂಬ ಚೆನ್ನಾಗಿರ್ತಾರೆ, ಚೆನ್ನಾಗಿದ್ದು ಅನ್ಯ ಒಂದು ಸ್ತ್ರೀಯ ಒಂದು ಸಂಪರ್ಕಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರ ಎನರ್ಜಿನೂ ಲಾಸ್ ಆಗಿರುತ್ತೆ, ಅವರಲ್ಲಿ ಇರುವಂತಹ ಹಣ, ಐಶ್ವರ್ಯ, ಕೀರ್ತಿ ಇವೆಲ್ಲವೂ ಲಾಸ್ ಆಗುತ್ತೆ. ಇದಕ್ಕೆ ಕಾರಣ ಅಂದರೆ ಅವರ ಏನು ಆ ಆತನ ಮತ್ತು ಈಕೆಯ ಸಂಭೋಗದ ಅಥವಾ ಸಂಭೋಗ ಇಲ್ಲದೇನೆ ಕೆಲವರ ಜೊತೆ ಆ ರಿಲೇಷನ್ಶಿಪ್ಪಲ್ಲಿ ಇದ್ದಾಗ ಸಮೇತ ಅದಾಗುತ್ತೆ. ಯಾಕಂದರೆ ಬರೀ ಲೈಂಗಿಕತೆಯಲ್ಲೇ ಇರಬೇಕು ಅಂತ ಏನಿಲ್ಲ, ಕೆಲವರು ಕಣ್ಣಿನ ಇದರಲ್ಲೇನೆ ಅವರನ್ನು ವಶಿ ಮಾಡಿಕೊಳ್ಳುವಂಥದ್ದು ತುಂಬಾ ಇದೆ ಅಂತ ಹೇಳ್ತೀನಿ. ಹಾಗಾಗಿ ನಾವು ಒಮ್ಮೊಮ್ಮೆ ನೋಡ್ಬೋದು, ಎಷ್ಟೇ ಕಷ್ಟ ಹೇಳ್ಕೊಂಡ್ರು ಕೆಲವರ ಹತ್ರ ತೀರದೇ ಇಲ್ಲ, ಬರೀ ಕಷ್ಟ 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 ಅಂತ ಹೇಳ್ತಾರೆ. ಆ ಕಷ್ಟಕ್ಕೆ ಕಾರಣ ಏನು ಅಂದರೆ ನಮ್ಮ ಎನರ್ಜಿ ಅಂತಲೇ ಹೇಳ್ತೀವಿ. ಹಾಗಾಗಿ ನಾವು ಯಾರೇ ನಮ್ಮ ಜೀವನದಲ್ಲಿ ಬಂದು ಹೋದ್ರೂ ನಾವು ಭ್ರಮೆಯಲ್ಲಿ ಇರಬಾರ್ದು. ಅದರ ಜೊತೆಗೆ ಕಾರಣಾಂತರದಿಂದ ನನ್ನ ಜೀವನದಲ್ಲಿ ಇದೆಲ್ಲವೂ ಆಗೋಯಿತು. ಹಾಗಾಗಿ ನಾವು ಭಗವಂತನಲ್ಲಿ ಬೇಡಿಕೊಂಡು ನಿಮ್ಮ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ನೀವು ಕೆಲವು ಪರಿಹಾರಗಳನ್ನು, ಮಂತ್ರ ಪಠನೆಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ಮತ್ತೆ ಅದರಿಂದ ಹೊರಗಡೆ ಬರ್ಬೋದು. ಯಾಕಂದರೆ ಮನುಷ್ಯನ ನರಗಳ ದೃಷ್ಟಿಯಿಂದ ಆಗುವಂತಹ ಎಲ್ಲ ಸಮಸ್ಯೆಗಳು ಆ ಜಗನ್ಮಾತೆಯೇ ಪರಿಹಾರವನ್ನು ನಾವು ಮಾಡಿಕೊಡ್ತಾಳೆ ಅಂತ. ಯಾಕಂದರೆ ಆ ಥರ ತೊಂದರೆಗಳನ್ನು ಮಾಡ್ಕೊಂಡವ್ರಿಗೂ ಗಂಡ ಹೆಂಡತಿ ಮಕ್ಕಳು ಇರ್ತಾರೆ, ಅಥವಾ ಗಂಡಸಾಗಿದ್ರೆ ಹೆಂಡತಿ ಮಕ್ಕಳು ಇರ್ತಾರೆ, ಹೆಣ್ಣಾಗಿದ್ರೆ ಗಂಡ ಮಕ್ಕಳು ಇರ್ತಾರೆ, ಅವ್ರಿಗೂ ಸಂಸಾರ ಇರುತ್ತೆ, ಅವರು ಅನುಭವಿಸ್ತಾರೆ. ಹಾಗೆ ನಮ್ಮ ಕಷ್ಟಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಖಂಡಿತವಾಗ್ಲೂ ನಮಗೆ ಅದಕ್ಕೆ ಉತ್ತರ ಸಿಗುತ್ತೆ. ಆದರೆ ನಮ್ಮ ಕಾಲ ಆಗಿರ್ಬೋದು, ನಮ್ಮ ಎಮೋಷನಲ್ ಬಾಂಡಿಂಗ್ ಇರ್ಬೋದು, ಅಥವಾ ನಮ್ಮ ಫಿಸಿಕಲ್ ಬಾಂಡಿಂಗ್ ಇರ್ಬೋದು, ಅದರ ಬಗ್ಗೆ ನೆನೆಸ್ಕೊಂಡಾಗ ಎಷ್ಟೋ ಜನಕ್ಕೆ ನೋವು ಆಗುತ್ತೆ ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ನಮ್ಮ ಆ ಫಿಸಿಕಲ್ ಬಾಂಡಿಂಗು, ಎಮೋಷನಲ್ ಬಾಂಡಿಂಗ್ನ ಬಿಟ್ಟು ನಾವು ಆ ಪ್ರಕೃತಿಯಲ್ಲಿ ಏನು ಮರಗಳ ಜೊತೆ, ಗಿಡಗಳ ಜೊತೆ, ಅಥವಾ ನಾವು ಹಲವಾರು ಕ್ಷೇತ್ರಗಳಿಗೆ ಭೇಟಿ ಕೊಡುವಂಥದ್ದು, ಹಲವಾರು ಸಂದರ್ಭದಲ್ಲಿ ಪ್ರಕೃತಿಯ ಜೊತೆಗೆ ಮಾತಾಡುವಂಥದ್ದು, ನಮ್ಮ ಮನೆಯಲ್ಲಿ ವಾಸಿಸುವ ಪ್ರಾಣಿಗಳು ಅಥವಾ ಪ್ರಕೃತಿ ದತ್ತವಾಗಿ ಬಂದಿರುವಂತಹ ಗಿಡಗಳ ಜೊತೆ ಅಥವಾ ಮಳೆಯ ಜೊತೆ, ಅಥವಾ ಏನು ನಮಗೆ ಪ್ರಕೃತಿಯಲ್ಲಿ ಪಂಚಭೂತಗಳು ಏನಿದೆ ಆ ಪಂಚಭೂತಗಳಲ್ಲಿ ನಾವು ಏನು ಪ್ರೀತಿಯನ್ನು ಮಾಡ್ತಾ ನಮ್ಮ ನಾವು ಆ ಬ್ರಹ್ಮಾಂಡಕ್ಕೆ ನಮ್ಮ ನೋವುಗಳನ್ನಾಗಿರ್ಬೋದು, ನಮ್ಮ ಸಮಸ್ಯೆಗಳನ್ನು ಅರ್ಪಿಸೋದ್ರಿಂದ ಖಂಡಿತವಾಗ್ಲೂ ನಮಗೆ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಹಾಗಾಗಿ ಎಷ್ಟೋ ಜನ ನಮ್ಮ ಜೀವನದಲ್ಲಿ ಬಂದಾಗ ಅಥವಾ ಬಂದು ಹೋದ ಮೇಲೆ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಕೆಲವರು ಹೇಳ್ತಾರೆ. ಮೇಡಮ್, ನನ್ನ ಮದುವೆಗಿಂತ ಮುಂಚೆ ತುಂಬ ಚೆನ್ನಾಗಿದೆ ಮೇಡಮ್, ಮದುವೆ ಆದಮೇಲೆ ನನಗೆ ಸಮಸ್ಯೆ ಬಂತು, because energy transfer ಅಂತ ಹೇಳ್ತೀನಿ. ಹಾಗಾಗಿ ಮಾತಾಡ್ತಾ ಹೋದರೆ ವಿಷಯಗಳು ತುಂಬ ಇರುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಇತ್ತು ಅಂತಂದರೆ ಖಂಡಿತವಾಗ್ಲೂ ಭಯಪಡದೆ ಕನ್ಸಲ್ಟೇಷನ್ನ ತಗೊಳ್ಳಿ, ಇಲ್ಲದಿದ್ದರೆ ನಿಮ್ಮ ನಿಮ್ಮ ಕುಲದೇವರನ್ನ ಹಿಡಿದು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಹಾಗಾಗಿ ಪ್ರತಿಯೊಬ್ಬರಿಗೂ ನಮಸ್ಕಾರ. ಹಾಗಾಗಿ ಈ ಹಸ್ತಗಳು ಅಂತೇನಿದೆ, ಈ ಹಸ್ತಗಳ ಬಗ್ಗೆನೇ ಇನ್ನೊಂದಿನ ಯಾವತ್ತಾದರೂ ಮಾಡ್ತೀನಿ. ಹಾಗಾಗಿ ಅನ್ಯರನ್ನು ನಾವು ಹಗ್ ಮಾಡದೆ, ಅನ್ಯರಿಗೆ ಶೇಕ್ ಹ್ಯಾಂಡ್ ಮಾಡದೆ ನಮಸ್ಕಾರ ಅಂತ, ಯಾಕಂದರೆ ನಮ್ಮ ಪದ್ಧತಿಗಳಿಗೆ ಹಲವಾರು ಆಚಾರ ವಿಚಾರಗಳಿದೆ, ಅದನ್ನು ಇನ್ನೊಂದಿನ ಮಾತಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ತೆ.